ನಮಸ್ತೆ ವಿಕ್ರಮಣ್ಣ.
ನಮಸ್ಕಾರ.
ಇದು ಎಲ್ಲರೂ ನಿರೀಕ್ಷೆಯಿಂದ ಕಾಯ್ತಾ ಇದ್ದು ನಮ್ಮ ಶ್ರೀಕಂಠ ಆನೆಗೆ ಈ ವರ್ಷ.
ಹೌದು,
ಆ ನಿರೀಕ್ಷೆ ಹುಟ್ಟಕ್ಕೆ ಏನು ಕಾರಣ ಶ್ರೀಕಂಠ ಆನೆಗೆ? ಆಮೇಲೆ ಶ್ರೀಕಂಠ 2014ರಲ್ಲಿ ಹಿಡಿದ ಆನೆ ಇಷ್ಟು ಲೇಟೇ ಏನಕ್ಕಾಯ್ತು ಆ ಆನೆ ನಾವು ದಸರಲ್ಲಿ ನೋಡೋಕ್ಕೆ? ಇಂಥ ಒಳ್ಳೆ ಆನೆನ ನಾವು ನೋಡೋಕ್ಕೆ ನಮ್ಮ ಜನಗಳು ಕಾಯ್ತಾಯಿದ್ರು, ಏನು ಕಾರಣ ಇರ್ಬೋದು?
ಶ್ರೀಕಂಠ ಆನೆ ಭಾರಿ ಸುಂದರ ಮೈಕಟ್ಟು, ಆಮೇಲೆ ಭವ್ಯವಾದ ಒಂದು ನೋಟ, ಆಮೇಲೆ ಅದು ನಡೆಯೋ ಸ್ಟೈಲು, ಜೊತೆಗೆ ಅದರ ಕೋರೆಗಳು, ಬಿಳಿ ಕೋರೆಗಳು, ಅದು ತೊಟ್ಲು ಕೋರೆಗಳು, ಆಮೇಲೆ ಅದು ಬೇರೆ ಆನೆ ರೀತಿಯ ಹಿಡಿದ ಆನೆ ಅಲ್ಲ ಅದು. ಅದು ಸತತ 3 ದಿನದ ಕಾರ್ಯಾಚರಣೆಯಲ್ಲಿ ಅದನ್ನ ಹಿಡಿದಿದ್ದು. ಆಮೇಲೆ ಭಾರಿ ಸುಂದರವಾದ ಆನೆ. ಅದನ್ನ ನೋಡಿದರೆ ಯಾವುದೋ ಒಂದು ಮ್ಯಾಮತ್ ಆನೆ ಹಿಂದೆ ಒಂದು ಕಾಲದಲ್ಲಿದ್ದ ಅಳಿದು ಹೋದ ಆನೆಗಳ ಥರ ಕಾಣ್ತದೆ. ಮತ್ತು ಇನ್ನು ಆ ಆನೆನ ಯಾವ ಕಾರಣಕ್ಕೆ 10 ವರ್ಷ ಕತ್ತಲೆಯಲ್ಲಿ ಇಟ್ಟಿದ್ರು ಅನ್ನೋದು ನನಗೆ ಗೊತ್ತಿಲ್ಲ. ಅದು ಅರಣ್ಯ ಇಲಾಖೆಯವರು ಇಲ್ಲ ಇಲ್ಲಿ ಸಂಬಂಧಪಟ್ಟ ಇವ್ರನ್ನ ಅಧಿಕಾರಿಗಳನ್ನೇ ಕೇಳಬೇಕು. ಅದ್ರ ಬಗ್ಗೆ ನಾನು ಮಾತಾಡಿದ್ರೆ ಏನು ಪ್ರಯೋಜನ ಆಗಲ್ಲ. ಆದರೆ ಶ್ರೀಕಂಠ ಆನೆ ಅದು ಏನಾಗಿಬಿಟ್ಟಿದೆ ಅಂದರೆ, ಈ ಹಳ್ಳಿ ಹುಡುಗರು ಟೌನಿಗೆ ಬಂದಂಗೆ ಆಗಿದೆ. ಅದಕ್ಕೆ ಇಲ್ಲಿ ಇಷ್ಟು ಜನ ನೋಡೇ ಇಲ್ಲ ಅದು. ಅದನ್ನ ನಾವು ಒಂದು 12-13 ವರ್ಷದಿಂದ ಹಿಡಿದಾಗ ಮತ್ತಿಗೋಡಿಗೆ ಬಂದು ಸೇರ್ಕೊಂಡು ಆನೆ ಹೊರಗೆ ಎಲ್ಲೂ ಹೋಗಲಿಲ್ಲ. ಅದೇ ಕಾಡು, ಅದೇ ಮರ, ಅದೇ ದಿನಚರಿ. ಅಷ್ಟರೊಳಗೆ ಅದು ಆ ಆನೆ ಬದುಕಿ ಬಾಳಿದ್ದು. ಹಾಗಾಗಿ ಇಲ್ಲಿ ಅಡ್ಜಸ್ಟ್ ಆಗೋದು ಸ್ವಲ್ಪ ಕಷ್ಟ ಆಗ್ತದೆ. ಇನ್ನೂ ಸ್ವಲ್ಪ ಬೇಗನೆ ಕರ್ಕೊಬಂದಿದ್ರು ಒಳ್ಳೇದಿತ್ತು. ಆದರೂ ತೊಂದರೆ ಇಲ್ಲ, ಒಂದು 15 ದಿವಸದೊಳಗೆ ಅದೆಲ್ಲ ಆಗುತ್ತೆ. ಅದಕ್ಕಿನ್ನೂ ಅದಕ್ಕೆ ಆ ಆನೆ ಹಿಡಿದಾಗ ಒಂದು 35 ವರ್ಷದ ಆನೆ ಹಿಡಿದು ಒಂದು 12 ವರ್ಷ ಆಗಿರ್ಬೋದು, ಒಂದು 50 ವರ್ಷ ಆಗಿರ್ಬೋದು. ಬಿಟ್ಟರೆ ಇಲ್ಲಿ ಇವರು 55 ವರ್ಷ ಅದು ಇದು ಅಂತ ಹೇಳೋದು ಏನಾಯ್ತು, ನಿಖರವಾಗಿ ಏನು ಆ ಒಂದು ಆನೆದು ಕಾಡಾನೆದು ವಯಸ್ಸು ಹೇಳೋಕ್ಕೆ ಸಾಧ್ಯ ಇಲ್ಲ. ಅದು ಆನೆನ ಇಷ್ಟು ವರ್ಷ ಕತ್ಲಲ್ಲಿಟ್ಟಿದ್ದು ಯಾಕಿಟ್ಟರು ಏನು ಅಂತ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಆದರೆ ಒಂದು ಒಳ್ಳೆಯ ಆನೆ, ಮುಂದೆ ಯಾವ್ದಾರು ಕಾರ್ಯಾಚರಣೆಗೂ ಆಗುತ್ತೆ. ತುಂಬ ಬಲಾಢ್ಯವಾಗಿದೆ. ಎಂಥ ದೈತ್ಯ ಆನೆಗಳನ್ನ ಬೇಕಾದ್ರೆ ಎಳ್ಕೊಂಡು ಬರೋ ಅಷ್ಟು ತಾಕತ್ತಿದೆ. ಆಮೇಲೆ ಅದರದ್ದು ಮಾವುತನೂ ಅದನ್ನು ಭಾರಿ ಪ್ರೀತಿಯಾಗಿ ಸಾಕ್ತಾಯಿದ್ದಾರೆ. ಅವನು ರಾಧಾಕೃಷ್ಣ ಅಂತ ಆ ಹುಡುಗ, ನಾವು ನೋಡೋನು ಚಿಕ್ಕ ಹುಡುಗ. ಅವನು ನಮ್ಮ ಗಜೇಂದ್ರ ಆನೆ ಗಣಪತಿ ಮಗ. ಆ ಕಾಲದಲ್ಲಿ ಬರ್ತಿದ್ದ ಒಂದು 10-15 ವರ್ಷದಿಂದ ಚಿಕ್ಕ ಹುಡುಗ, ಇನ್ನೂ ಒಂದು 10 ವರ್ಷ 12 ವರ್ಷದ ಹುಡುಗ. ನಮಗೆಲ್ಲ ಭಾರಿ ಅವನು ಪ್ರೀತಿ ಪಾತ್ರ ಆದನು. ಅವನು ಭಾರಿ ಚೆನ್ನಾಗಿ ಆನೆ ಸಾಕ್ತಾ ಇದ್ದಾನೆ. ಆನೆ ನೋಡಿದ್ರೆ ಗೊತ್ತಾಗ್ತದೆ.
ಮತ್ತು ಅದು ನೀವು ಕಾರ್ಯಾಚರಣೆಯಲ್ಲಿ ಇದ್ರಾ ಸರ್, ಅದು ಶ್ರೀಕಂಠ ಕಾರ್ಯಾಚರಣೆಯಲ್ಲಿ?
ಹೌದು, ನಾನು ಆ ಕಾರ್ಯಾಚರಣೆಯಲ್ಲಿದ್ದೆ. ನಮ್ಮ ಮೇಲೆ 2 ಸರಿ ಅಟ್ಯಾಕ್ ಮಾಡೋಕ್ಕೆ ಬಂತು ಆ ಆನೆ. ನಮ್ಮ ಹಿಂದೆ ಶ್ರೀಮಾನ್ ಶ್ರೀ ಮಾಜಿ ಪ್ರಧಾನಿ ದೇವೇಗೌಡರವರು ಒಂದು 24 ಗಂಡಾನೆ ಹಿಡಿಯೋಕ್ಕೆ ಒಂದು ಪರ್ಮಿಷನ್ ತಂದರು. ಆಗ ಆನೆಗಳನ್ನು ಹಿಡಿತಾ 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 ಹಿಡಿತಾ, ಅವಾಗೇನು ಇಂಥ ಆನೆ ಅಂತ ಏನಿಲ್ಲ, ಒಟ್ಟಾರೆ ಕೋರೆ ಇದ್ದಿದ್ದ ಆನೆ. ಮೊದಲು ಕಾಡೊಳಗೆ ಹೋಗಿ ನೋಡೋದು, ಅದು ಕೋರೆ ಇದೆ ಅನ್ನೋದು ಹೊಡೆಯೋದು, ಕಳಿಸೋದು, ಆ ಥರ ಹಿಡಿದಿದ್ದು. ಇದು ಬಹುಶಃ 12-13ನೇ ಆನೆ ಇರ್ಬೋದು ಆ ಟೈಮಲ್ಲಿ ಹಿಡಿಯತಿಗೆ. ಇದು ಸಕಲೇಶ್ಪುರ ಭಾಗದಿಂದ ಕೊಡಗಿನ ಕಟ್ಟೆಪುರ ಕಾಡಿಗೆ ಹೋಗಿತ್ತು. ನಾವು ಕಟ್ಟೆಪುರ ಕಾಡೊಳಗೆ ಹೋದಾಗ ಇದು ನಮ್ಮ ಮೇಲೆಲ್ಲ ಒಂದು ಸ್ವಲ್ಪ ಕಾಡೊಳಗೆ ಅಟ್ಯಾಕ್ ಮಾಡೋಕ್ಕೆ ಬಂತು. ಆ ಸಮಯದಲ್ಲಿ ನಾವೆಲ್ಲ ಏರ್ ಫೈರ್ ಮಾಡಿ ತಪ್ಪಿಸ್ಕೊಂಡು ಓಡಿ ಬಂದಿದ್ದು. ಅವತ್ತೇ ರಾತ್ರಿ ನದಿ ದಾಟಿ ಹೇಮಾವತಿಯ ಎಡದಂಡೆಗೆ ಬಂದು, ಬಲದಂಡೆಯಲ್ಲಿ ಈ ಕಟ್ಟೆಪುರ ಕಾಡಿರೋದು, ಅದು ಕೊಡಗಿಗೆ ಸೇರ್ತದೆ. ಹೇಮಾವತಿಯ ಎಡೆದಂಡೆಗೆ ಬಂದು ಅಲ್ಲಿ ದೊಡ್ಡ ಬೆಟ್ಟ ಅಂತ ಅಲ್ಲಿಗೆ ಬರುತ್ತೆ. ಅಲ್ಲಿಗೆ ಬಂದ ಮೇಲೆ ರಾತ್ರಿ ಬಂದು ಅರ್ಜುನ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬರುತ್ತೆ. ಆಮೇಲೆ ಎಲ್ಲ ರಾತ್ರಿ ಎಲ್ಲ ಓಡಿಸಿದ ಮೇಲೆ ಅಲ್ಲೇ ಪಕ್ಕದಲ್ಲಿರೋದು ಉಂಬ್ಳಿ ಬೆಟ್ಟ ಅಂತ ಕೊಡಗಿನ ಕಾಡಲ್ಲೇ ಉಳ್ಕೊಳ್ತದೆ. ಅದು ಮಾರನೇ ದಿವಸ ನಾವು ಅದನ್ನ ಹಿಡಿಯೋಕ್ಕೆ ಹೋದಾಗ ನಮ್ಮ ಆನೆಗಳ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬರುತ್ತೆ. ನಮ್ಮ ಆನೆ 6 ಆನೆಗಳು ಅಂದರೆ ಅಭಿಮನ್ಯು, ಅರ್ಜುನ, ಗಜೇಂದ್ರ, ಹರ್ಷ, ಇನ್ನೂ ಒಂದು 2-3 ಆನೆಗಳ ಮೇಲೆ ಹೆದರದಲ್ಲೇ ಅಟ್ಯಾಕ್ ಮಾಡೋಕ್ಕೆ ಬರುತ್ತೆ. ಅವತ್ತು ಹೊಡೆಯಲ್ಲ. ಅದು ಮಾರನೇ ದಿವಸ ಈ ಆನೆ ಉಂಬ್ಳಿ ಬೆಟ್ಟದಲ್ಲೇ ಒಂದು ಕಲ್ಲು ಬಂಡೆ ಪಕ್ಕದಲ್ಲಿ ಮಲಗಿರ್ತದೆ. ಆವಾಗ ಹೋಗಿ ನಮ್ಮ ವೆಂಕಟೇಶಣ್ಣ ಹೊಡಿತಾರೆ. ಆಮೇಲೆ ಎಳ್ಕೊಬಂದಾಗ ನದಿ ಸೈಡು ಒಂದು ಭಾರೀ ಹೋರಾಟ ನಡೀತದೆ. ಸುಮಾರು ಗಂಟೆಗಟ್ಟಲೆ ಒಂದು ಹೊಡೆದಾಟ ನಡೀತದೆ ಅಭಿಮನ್ಯುಗೂ ಈ ಆನೆಗೂ. ಆಮೇಲೆ ಅದನ್ನ ರಾತ್ರಿ ಒಂದು 8-9 ಗಂಟೆಗೆ ಅದನ್ನ ಕಳಿಸಿ, ಇದಕ್ಕೆ ಕಳಿಸಿದಾಗ ಲಾರಿ ಹತ್ತಿಸಿ ಮತ್ತಿಗುಡಿಗೆ. ಒಂದು ವಿಚಿತ್ರ ಅಂದರೆ ಅಷ್ಟು ಆ ಕಾಡಲ್ಲೆಲ್ಲ ಅಟ್ಯಾಕ್ ಮಾಡೋಕ್ಕೆ ಬಂದ ಆನೆ 15 ದಿವಸಕ್ಕೆ ನಮ್ಮ ಮಾವುತರುಗಳನ್ನ ಸ್ಪಂದಿಸ್ತದೆ. 2 ತಿಂಗಳಲ್ಲಿ ಆ ಆನೆ ಹೊರಗಡೆ ಬರುತ್ತೆ, ಒಳ್ಳೆ ಸನ್ನಡತೆಯಿಂದ, ಅಂದರೆ ಟ್ರೈನಿಂಗ್ ಆಗಿ.
ಆಮೇಲೆ ಒಂದು 10 ವರ್ಷವರೆಗೂ ಅದನ್ನ ಯಾರೂ ಗಮನಿಸೋಕ್ಕಿಲ್ಲ, ಅದ್ರ ಪಾಡಿಗೆ ಅದು ತಿನ್ಕೊಂಡಿರುತ್ತೆ. ಅಷ್ಟು ದೊಡ್ಡ, ಅಷ್ಟು ಸಮರ್ಥವಾದ, ಅಷ್ಟು ಸುಂದರವಾದ, ಆಮೇಲೆ ಆ ಬಿಳಿ ತೊಟ್ಲು ಕೋರೆಗಳಿರೋ ಆನೆನ ಇವರು ಯಾಕೆ ಅದನ್ನ ದಸರಾ ಕರ್ಕೊಬಂದು ಬರಲಿಲ್ಲ ಅನ್ನೋದು ನನಗೆ ಆಶ್ಚರ್ಯ ಆಗ್ತದೆ. ಇರಲಿ, ಈಗಲಾರ ಬಂದಿದೆ ಅಲ್ಲ, ಸ್ವಲ್ಪ ಹೊಂದ್ಕೋಬೇಕು. ಯಾಕೆಂದರೆ ಅದು ಈಗ ಮೊದಲೇ ಕಾಡಾನೆ, ಕಾಡಲ್ಲೇ ಇದ್ದಿದ್ದಾನೆ, ಹೊರಗಡೆ ಬರಲೇ ಇಲ್ಲ, ಎಲ್ಲೂ ಆನೆ ಕಾರ್ಯಾಚರಣೆಗೂ ಅದನ್ನ ಕರ್ಕೊ ಹೋಗಲೇ ಇಲ್ಲ. ಹಾಗಾಗಿ ಸ್ವಲ್ಪ ಈ ಜನಗಳನ್ನು, ಈ ಬಿಲ್ಡಿಂಗ್ಗಳನ್ನ, ಆಮೇಲೆ ಆ ಮ್ಯೂಸಿಕ್ಕು, ಅವರು ಇವತ್ತು ಆ ಮಂಗಳ ವಾದ್ಯಗಳಿಗೆಲ್ಲ ಸ್ವಲ್ಪ ವಿಚಲಿತ ಆದ, ಆಮೇಲೆ ಸರಿಯಾಯಿತು. ಇನ್ನು 15 ದಿವಸಕ್ಕೆ ಎಲ್ಲ ಥರ ಸರಿ ಆಗ್ತಾನೆ. ಒಂದು ಇನ್ನು ಭವಿಷ್ಯದ ಅಂಬಾರಿ ಹೊರ ಆನೆ ಆಗ್ಬೋದು, ಇಲ್ಲ ಅಂದರೆ ಅದಕ್ಕೂ ಆ ಆನೆಗೂ ಮೈಸೂರಿನ ಅರಮನೆಗೂ ಒಂದು ಸಂಬಂಧ ಇದೆ. ಅದೇನೆಂದರೆ ನಮ್ಮ ಹಿಂದಿನ ಮಹಾರಾಜರಾದ ಶ್ರೀಮಾನ್ ಶ್ರೀ ಶ್ರೀಕಂಠ ದತ್ತ ಒಡೆಯರವರ ದಿವಂಗತ ಶ್ರೀಮಾನ್ ಶ್ರೀ ಶ್ರೀಕಂಠ ದತ್ತ ಒಡೆಯರ ಹೆಸರಿದೆ. ಆ ಆನೆಗೂ ಅರಮನೆಗೂ ಒಂದು ಏನೋ ಒಂದು ದೇವರ ಸಂಬಂಧ ಇದೆ. ಅರಮನೆಯವರು ಅದನ್ನು ಗಮನಿಸಿದ್ದಾರೆ. ಈಗಿನ ಮಹಾರಾಜರು ಅಲ್ಲಿಗೆ ಬಂದು ಅದನ್ನ ನೋಡಿ ಹೋದ್ರಂತೆ. ಆಮೇಲೆ ಮಹಾರಾಣಿಯರು ಬಂದಿದ್ದರಂತೆ. ಹಾಗಾಗಿ ಆ ಆನೆಗೆ ಒಂದು ಉಜ್ವಲ ಭವಿಷ್ಯ ಆಗಲಿ, ಮುಂದೆ ಅಭಿಮನ್ಯುವಿನ ಥರನೇ ಹೆಸರು ತಗೊಂಡ್ಲಿ. ಇಂಥ ಬಲಾಢ್ಯವಾದ ಒಂದು ಸುಂದರವಾದ ಆನೆ, ಈ ಆನೆಗೆ ಇನ್ನಾರ ಒಂದು ಒಳ್ಳೆಯ ಭವಿಷ್ಯ ಸಿಗಲಿ ಅಂತ ನಾನು ಕೇಳ್ತೇನೆ.